ಹೃದಯ ಆರೋಗ್ಯಕ್ಕೆ ಉತ್ತಮ ಆಹಾರವೇ ಮದ್ದು. ಮಾನವ ಎಷ್ಟೇ ಹಣ ಅಂತಸ್ತು ಹೊಂದಿದ್ದರೂ ತಮ್ಮ ಆರೋಗ್ಯದ ಕಡೆ ಗಮನ ಹರಿಸದಿದ್ದರೆ ಪ್ರಯೋಜನವಾಗುವುದಿಲ್ಲ. ಸುದೀರ್ಘ ಆಯಸ್ಸು ಬೇಕಾದರೆ ತಾವು ಸೇವಿಸುವ ಆಹಾರ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಅದರಲ್ಲೂ ನಮ್ಮ ಹೃದಯ ಆರೋಗ್ಯವಾಗಿರಲು ಅದಕ್ಕೆ ತಕ್ಕಂತಹ ಆಹಾರ ಸೇವನೆ ಮಾಡಬೇಕು. ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು, ಬೇಳೆಕಾಳುಗಳು, ಮೀನುಗಳು, ಮೊಟ್ಟೆ, ಬಿಳಿ ಮಾಂಸ, ದ್ವಿದಳ ಧಾನ್ಯಗಳು, ರಾಗಿ ಇತ್ಯಾದಿ ಆಹಾರಗಳನ್ನು ತಮ್ಮ ದಿನನಿತ್ಯದ ಆಹಾರವಾಗಿ ಉಪಯೋಗಿಸಬೇಕು. ಇದರ ಜೊತೆ ನಿಯಮಿತ ವ್ಯಾಯಾಮವನ್ನು ಕೂಡ ಮಾಡಬೇಕು. ಧೂಮಪಾನ, ಮದ್ಯಪಾನ, ಅಪೌಷ್ಟಿಕ ಆಹಾರ, ಕೊಬ್ಬಿನಿಂದ ಕೂಡಿದ ತಿನಿಸುಗಳು ರಕ್ತದ ಒತ್ತಡವನ್ನು ಹೆಚ್ಚಿಸುತ್ತದೆ. ಈ ರಕ್ತದ ಒತ್ತಡವು ಹೃದಯಕ್ಕೆ ಅಪಾಯವನ್ನು ಹೆಚ್ಚಿಸುತ್ತದೆ. ಮೀನುಗಳು ಸಾಕಷ್ಟು ಪೋಷಕಾಂಶಗಳನ್ನು ಒಳಗೊಂಡಿವೆ. ಇವುಗಳನ್ನು ಸೇವಿಸಬೇಕು. ಯಾವುದೇ ಕಾರಣಕ್ಕೂ ಕೆಂಪು ಮಾಂಸವನ್ನು ಸೇವಿಸಬಾರದು. ಮೀನುಗಳನ್ನು ಸೇವಿಸುವುದರಿಂದ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಸಮೃದ್ಧವಾಗಿದ್ದು ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುತ್ತದೆ. ಹೃದಯದ ಆರೋಗ್ಯ ಉತ್ತಮವಾಗಿರಲು ಸಹಕಾರಿಯಾಗುತ್ತದೆ. ಹಸಿರು ತರಕಾರಿ ಮತ್ತು ಸೊಪ್ಪು ಆರೋಗ್ಯಕ್ಕೆ ಬಹಳ ಮುಖ್ಯವಾಗಿ ಬೇಕು. ಪಾಲಕ್, ಎಲೆಕೋಸುಗಳಲ್ಲಿ ಜೀವಸತ್ವಗಳು, ಖನಿಜಗಳು ಹೇರಳವಾಗಿವೆ. ಇವುಗಳನ್ನು ನಾವು ಹೇರಳವಾಗಿ ಸೇವಿಸುವುದರಿಂದ ರಕ್ತದೊತ್ತಡ ಕಡಿಮೆಯಾಗಿ ರಕ್ತನಾಳಗಳಲ್ಲಿ ಸುಗಮವಾಗಿ ರಕ್ತವು ಸಂಚರಿಸಲು ಅನುವಾಗುತ್ತದೆ. ದಿನನಿತ್ಯದಲ್ಲಿ ನಾವು ಬಳಸುತ್ತಿರುವ ಅಡುಗೆ ಎಣ್ಣೆಯು ಮಾರುಕಟ್ಟೆಯಲ್ಲಿ ಕಲಬೆರಕೆಯಾಗಿ ಬರುತ್ತಿರುವುದು ಇತ್ತೀಚೆಗೆ ಬಹಳವಾಗಿ ಕಂಡುಬರುತ್ತಿದೆ. ಅದರ ಬದಲು ಗಾಣದಲ್ಲಿ ನೇರವಾಗಿ ಅರೆಯುವ ಎಣ್ಣೆಯನ್ನು ಗಾಣದಲ್ಲಿ ನೇರವಾಗಿ ಖರೀದಿಸಿ ಬಳಸಬೇಕು. ನಮ್ಮ ಅಡುಗೆ ಮನೆಯಲ್ಲಿ ಶುದ್ಧವಾದ ಅಡುಗೆ ಎಣ್ಣೆ ಬಳಸಿದರೆ ಶೇಕಡ ಎಪ್ಪತ್ತೈದರಷ್ಟು ಕಾಯಿಲೆಗಳಿಗೆ ಗುಡ್ ಬೈ ಹೇಳಬಹುದು. ಆರೋಗ್ಯಕರ ಆಹಾರ ಸೇವಿಸಿ, ನಿಮ್ಮ ಹೃದಯವನ್ನು ಕಾಪಾಡಿ.